ಅಲ್ಲಿ ಒಂದು ಸ್ಥಳ ತೋರಿಸ್ತೀನಿ ನಿಮಗೆ ನೋಡಿ. ಇದನ್ನ ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ ಈ ಒಂದು ಬಿಲದ್ವಾರನ. ನಾನು ಕಟ್ಟಿದ ಪಿರಮಿಡ್ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ ನೋಡಿ, ಹಾಗೆ ಅದ್ರ ಹಿಂದೆ ಇರ್ತಕ್ಕಂಥ ಒಂದು ಪರ್ವತ ನೋಡಿ, ಯಾವ ಥರ ಇದೆ ನೋಡಿ, ಎಂಥ ಅದ್ಭುತವಾಗಿ ಕಾಣಿಸ್ತಿದೆ ಈ ಒಂದು ಪ್ರಕೃತಿ ನೋಡಿ. ಆದಿ ಸುಬ್ರಹ್ಮಣ್ಯ ಪುಷ್ಪೋದ್ಯಾನ. ನಾನು ಇವಾಗ ಒಳಗಡೆ ಹೋಗ್ತೀನಿ ನೋಡಿ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಾಲಯ ಎಷ್ಟು ಸುಂದರವಾಗಿ ಕಾಣಿಸ್ತದೆ. ನಾನು ನೈಟ್ ಬಂದು ಸ್ಟೇ ಆಗಿದ್ದು ಈ ಹೋಮ್ ಸ್ಟೇಯಲ್ಲಿ. ಹೋಮ್ ಸ್ಟೇಯಲ್ಲಿ single room three hundred rupees ಸಿಗುತ್ತೆ. ಹಾಯ್, ನೋಡಿ ನಾವು ಇವಾಗ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ, ಕುಕ್ಕೆ ಸುಬ್ರಹ್ಮಣ್ಯಗೆ. ಜಾತ್ರೆ ಇದೆ, ಸುಮಾರು ಒಂದು ವಾರದಿಂದ ಜಾತ್ರೆ ನಡೀತಿದೆ. ಅದು ಯಾವುದೋ ಜಾತ್ರೆಪ್ಪ, ನನಗೆ ಹೇಳಕ್ಕೆ ಬರಲ್ಲ ಹೆಸರು, ತೋರಿಸ್ತೀನಿ ಬನ್ನಿ ನಿಮಗೆ. ಈಗ ಆಲ್ರೆಡಿ ಲೇಟ್ ನೈಟ್ ಆಗಿದೆ, ಹನ್ನೆರಡು ಗಂಟೆ ಆಗ್ತಾ ಬಂತು, ಆದರೂ ಜಾತ್ರೆ ಇದೆ, ತೋರಿಸ್ತೀನಿ ನಾನು. ಜಾತ್ರೆ ಇಲ್ಲಿ ಬೆಟ್ಟಿಂಗ್ ಆಡ್ತಾರೆ ನೋಡಿ, ಇಲ್ಲಿ ಇದೆಲ್ಲ ಬೆಟ್ಟಿಂಗ್ ಬಾಲ್ ಎಲ್ಲ ಹಾಕೋದು. ಜಾತ್ರೆ ಇದೆ ತುಂಬಾ, ಬೆಳಗ್ಗೆ ನೋಡೋದು ನೋಡಿ. ಹನ್ನೆರಡು ಗಂಟೆ ಆಗ್ತಾ ಬಂತು. ಇನ್ನೇನು ನಾನು ಲೇಟಾಗಿ ಬಂದಿದ್ದೆ ಇಲ್ಲಿಗೆ, ರೂಮ್ಗೆ ಹೋಗ್ಬಿಡೋಣ. ನಾನು ಪ್ರೈವೇಟ್ ರೂಮ್ ಮಾಡಿದ್ದೀನಿ. ಇಲ್ಲಿ ದೇವಸ್ಥಾನದಿಂದ ಸಿಂಗಲ್ ರೂಮ್ ಕೊಡಲ್ಲ ಅಂತ ಹೇಳ್ಬಿಟ್ರು, ಅದಕ್ಕೋಸ್ಕರ ಪ್ರೈವೇಟ್ ರೂಮ್ ಮಾಡಿದೆ ನೋಡಿ. ದೇವಸ್ಥಾನದ ವತಿಯಿಂದ ಅದು ವಸತಿ ಗೃಹಗಳು ಇರ್ತವೆ, ಲಾಡ್ಜಸ್ ಇರ್ತವೆ. ಅಲ್ಲೇ ನಿಮಗೆ ಇನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅಂದರೆ ಸಿಂಗಲಿಗೆ ಕೊಡಲ್ಲ. ನಾನಿಲ್ಲಿ ಪ್ರೈವೇಟ್ ರೂಮ್ ಮಾಡಿದ್ದೀನಿ, ಅಂದರೆ ಹೋಮ್ ಸ್ಟೇ ಥರ ಇದೆ, ಅದರಲ್ಲಿ ಒಂದು ಪ್ರೈವೇಟ್ ರೂಮ್ ಮಾಡಿದ್ದೀನಿ. ಸಿಂಗಲ್ಲಿಗೆ ಮುನ್ನೂರು ರೂಪಾಯಿ ತಗೊಂತಾರೆ, ಅಂದರೆ ನೋ ಡಿಫ್ರೆನ್ಸ್. ಅಲ್ಲಿಗೇನು ಅಲ್ಲಿ ಇನ್ನೂರು ರೂಪಾಯಿ ತಗೊಂತಿದ್ರೆ ಇಲ್ಲಿ ಮುನ್ನೂರು ರೂಪಾಯಿ ತಗೊಂತಿದ್ರೆ ನೂರು ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ, ನೋ ಪ್ರಾಬ್ಲಮ್. ಅಲ್ಲಿ ಒಂದು ಸ್ಥಳ ತೋರಿಸ್ತೀನಿ ನಿಮಗೆ ನೋಡಿ. ವಾಸಕಿ ಅಂತ ಒಬ್ಬರು ನಾಗದೇವತೆ ಇದ್ರಲ್ಲ, ನಾಗದೇವರು ಇಲ್ಲಿದೆ ನೋಡಿ, ಬಿಲದ್ವಾರ. ಅಂದರೆ ವಾಸಕಿಯನ್ನ ಒಬ್ಬರು ನಾಗದೇ ದೇವರು ಏನು ಮಾಡ್ತಾರೆ, ಒಂದು ಹದ್ದು ಅಂತಂದರೆ ಹದ್ದು ಇರುತ್ತಲ್ವ, ಅದು ಅವ್ರನ್ನ ಕೊಲ್ಲಿಕ್ಕೆ ಬರುತ್ತೆ. ಅದಕ್ಕೆ ಅವ್ರು ರಕ್ಷಣೆ ಮಾಡ್ಕೊಳಕ್ಕೋಸ್ಕರ ಈ ಬಿಲದಲ್ಲಿ ಸೇರ್ಕೊಂತಾರೆ. ಇದು ಬಿಲದ್ವಾರ ನೋಡಿ, ವಾಸಕಿ ಅವರು ಅಲ್ಲಿದೆ ನೋಡಿ.
ನೋಡಿ, ಇದನ್ನು ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ ಈ ಒಂದು ಬಿಲದ್ವಾರನ. ಇದರಲ್ಲಿ ವಾಸಕಿ ನಾಗದೇವರೇನಿದ್ದಾರೆ, ಇದರಲ್ಲಿ ಅಡಗಿ ಕುತ್ಕೊಂಡಿದ್ರಂತೆ. ಅಂದರೆ ತನ್ನ ಪ್ರಾಣ ಕಾಪಾಡಲಿಕ್ಕೆ ಇದಕ್ಕಿದ್ರೆ ಅಡಗಿ ಕುತ್ಕೊಂಡಿದ್ದಂತೆ. ಹಾಗೆ ಶಿವನ ಜಪ ಮಾಡ್ತಾರಂತೆ ಇದರಲ್ಲಿ, ಧ್ಯಾನ ಮಾಡಿಬಿಟ್ಟು ವರ ಪಡಿತಾರಂತೆ. ಇವಾಗ ಮುಂದೆ ನಾನು ಬೆಳಗ್ಗೆ ಹೇಳ್ತೀನಿ ಇದ್ರ ಬಗ್ಗೆ ಎಲ್ಲ. ನೋಡಿ, ದೇವರಿದೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನೋಡಿ ಬೆಳಗಿನ ಜಾವನೇ ನಾನು ಕುಕ್ಕೆ ಸುಬ್ರಹ್ಮಣ್ಯಲ್ಲಿದ್ದೀನಿ. ಕುಕ್ಕೆ ಸುಬ್ರಹ್ಮಣ್ಯ ಕುಮಾರಧಾರ ನದಿ ಹತ್ರ ಬಂದಿದ್ದೀನಿ ಅಲ್ಲಿ ಸ್ನಾನ ಮಾಡಲಿಕ್ಕೆ. ನೋಡೋಣ ಬನ್ನಿ ಆ ಕುಕ್ಕೆ ಸುಬ್ರಹ್ಮಣ್ಯ ಕುಮಾರಧಾರ ನದಿಯನ್ನು. ನೋಡಿ, ಹೀಗೆ ನದಿಗೆ ಸ್ನಾನ ಮಾಡೋಕೆ ಹೋಗ್ಬೇಕಾದ್ರೆ ಇಲ್ಲಿ ಗೇಟ್ ಹಾಕ್ಬಿಟ್ಟಿದ್ದಾರೆ, ಯಾವುದೇ ವೆಹಿಕಲ್ಲು ಒಳಗೆ ಹೋಗಂಗಿಲ್ಲ. ಇಲ್ಲಿ ಸುತ್ತಲೂ ನಿಮಗೆ ಹೋಟೆಲ್ಸ್ ಎಲ್ಲ ಸಿಗುತ್ತೆ, ಟಿಫನ್ನು ಎಲ್ಲ ಮಾಡ್ಕೋಬೋದು ಇಲ್ಲಿ. ಇನ್ನೊಂದು, ಕುಮಾರಧಾರ ನದಿಯಲ್ಲಿ ಸ್ನಾನ ಮಾಡಿದ್ರೆ ಚರ್ಮ ರೋಗ ಆಗಲಿ, ಬೇರೆ ಬೇರೆ ಥರದ್ದು ಏನಾದರೂ ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಾಗಲಿ ಸಂಪೂರ್ಣವಾಗಿ ಪರಿಹಾರ ಆಗುತ್ತಂತ ಹೇಳ್ತಿದ್ದಾರೆ ಆ ಒಂದು ನೀರಲ್ಲಿ ಸ್ನಾನ ಮಾಡಿದರೆ. ಯಾಕಂತಂದರೆ ಇದು ಎಷ್ಟೋ ಬೆಟ್ಟಗಳಿಂದ, ಅಂದರೆ ಕುಮಾರ ಪರ್ವತ, ಅಂದರೆ ಬೇರೆ ಬೇರೆ ಬೆಟ್ಟಗಳಿಂದ ಹರಿದು ಬರುತ್ತೆ ಈ ಒಂದು ನೀರು. ಅದಕ್ಕೆ ಅಲ್ಲಿನ ಗಿಡಮೂಲಿಕೆಗಳ ಬೇರುಗಳನ್ನ ತಾಕಿ ಬರುತ್ತೆ ನೀರು. ಅದಕ್ಕೋಸ್ಕರ ಆ ನೀರಲ್ಲಿ ಔಷಧಿ ಗುಣಗಳನ್ನ ಹೊಂದಿರುತ್ತೆ. ಅದಕ್ಕಾಗಿ ಇಲ್ಲಿ ಚರ್ಮ ರೋಗಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹೌದು, ತುಂಬಾ ಒಳ್ಳೆಯದು.
ನದಿ ತೀರದಲ್ಲಿ ಸ್ನಾನ ಆದ ನಂತರ ವಸ್ತ್ರ ಮತ್ತು ಇನ್ನಿತರ ವಸ್ತುಗಳು ನದಿಗೆ ಬಿಡಬಾರದು. ಕಡ್ಡಾಯವಾಗಿ ನಿಷೇಧ.
ನೋಡಿ, ಇದೆ ನೋಡಿ ಕುಮಾರಧಾರ.
ನದಿ ತೀರದಲ್ಲಿ ಸ್ನಾನ ಮಾಡುವಾಗ ನಿಮ್ಮ ಬೆಲೆ ಬಾಳುವ ವಸ್ತುಗಳು, ಹಣ, ಒಡವೆ, ಪರ್ಸ್, ವ್ಯಾನಿಟಿ ಬ್ಯಾಗ್, ಚಿನ್ನದ ಸರ, ಇನ್ನಿತರ ಬೆಲೆ ಬಾಳುವ ಅವಕಾಶ ಇರುವುದಿಲ್ಲ.
ನೋಡಿ, ಇಲ್ಲಿ ಎಷ್ಟೊಂದು ಮೀನಿದಾವೆ.
ಶ್ರೀ ದೇವರ ನದಿ ಕುಮಾರಧಾರ ನದಿ.
ಹೌದು,
ಈ ನದಿಯನ್ನು ಶುಚಿಯಾಗಿಡುವುದು ನಮ್ಮ ನಿಮ್ಮೆಲ್ಲರ ಹೊಣೆ.
ಮೀನುಗಳು ನೋಡಿ. ವಾವ್ ವಾವ್.
ಸ್ವಚ್ಛತೆಯನ್ನು ಕಾಪಾಡಿ. ಆಳವಿದೆ. ಸ್ನಾನದ ಸಮಯದಲ್ಲಿ ಜಾಗೃತ ವಹಿಸಿ.
ನೋಡಿ, ಇಲ್ಲಿ ಮೀನಿಗೆ ಬಂದು
ನದಿ ತೀರದಲ್ಲಿ ಯಾವುದೇ ಪೂಜಾದಿ ಕಾರ್ಯಕ್ರಮಕ್ಕೆ ಅವಕಾಶ ಇರುವುದಿಲ್ಲ.
ಮಂಡಕ್ಕಿ ಹಾಕ್ತವ್ರೆ.
ಶ್ರೀ ದೇವರ ನದಿ ಕುಮಾರಧಾರ ನದಿ. ಈ ನದಿಯನ್ನು ಶುಚಿಯಾಗಿಡುವುದು ನಮ್ಮ ನಿಮ್ಮೆಲ್ಲರ ಹೊಣೆ. ಸ್ವಚ್ಛತೆಯನ್ನು ಕಾಪಾಡಿ.
ಕುಮಾರಧಾರ,
ಕುಮಾರಧಾರ ಸ್ನಾನಘಟ್ಟಕ್ಕೆ
ಒಂದು ಕುಮಾರಧಾರ ನದಿಯಲ್ಲಿ ಸ್ನಾನ ಮುಗೀತು.
ಇನ್ನಿತರ
ಇವಾಗ ದರ್ಶನಕ್ಕೆ ಹೊರಟಿದ್ದೀವಿ, ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನಕ್ಕೆ ಹೊರಟಿದ್ದೀವಿ.
ದೇವಳದವರು ಜವಾಬ್ದಾರಿ.
ನೋಡಿ, ಇದೆ ಕುಮಾರಧಾರ. ನೋಡಿ, ನೀವು ಸ್ನಾನ ಮಾಡಿ ಬಟ್ಟೆ ಎಲ್ಲ ಚೇಂಜ್ ಮಾಡ್ತಿರಲ್ಲ, ಅದಕ್ಕೋಸ್ಕರ ಈ ವ್ಯವಸ್ಥೆ ಮಾಡಿದಾರೆ ನೋಡಿ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಇದು ಮಾಡಿರೋದು. ನಾನು ನೈಟ್ ಬಂದು ಸ್ಟೇ ಆಗಿದ್ದು ಈ ಹೋಮ್ ಸ್ಟೇಯಲ್ಲಿ. ಹೋಮ್ ಸ್ಟೇಯಲ್ಲಿ single room three hundred rupees ಸಿಗುತ್ತೆ. ತುಂಬ ಚೆನ್ನಾಗಿದೆ, ಫ್ರೆಂಡ್ಲಿಯಾಗಿ ಮನೆ ಥರ ಫೀಲ್ ಆಗುತ್ತೆ ಇಲ್ಲಿ ಮಲ್ಕೊಂಡ್ರೆ. ನೋಡಿದೆ ನಡುದೋಪ್ ದೋಪ ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಬರ್ತಾರೆ ಅವ್ರು ರೂಮ್ ಬೇಕಂತ ಅಲ್ಲಿ ಕೇಳಿದ್ರೆ ಹೇಳ್ತಾರೆ. ಬೇಕಾದ್ರೆ ನಾನು ನಂಬರ್ ಕೊಟ್ಟಿರ್ತೀನಿ, ಈ ಕಡೆ ಬಂದಾಗ ಕಾಲ್ ಮಾಡ್ಬೋದು. ನಾನಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ ನೋಡಿ, ಹಾಗೆ ಅದ್ರ ಹಿಂದೆ ಇರ್ತಕ್ಕಂಥ ಒಂದು ಪರ್ವತ ನೋಡಿ ಯಾವ ಥರ ಇದೆ ನೋಡಿ, ಎಂಥ ಅದ್ಭುತವಾಗಿ ಕಾಣಿಸ್ತಿದೆ ಈ ಒಂದು ಪ್ರಕೃತಿ. ಒಂದು ಪ್ರಕೃತಿಯ ನಡುವೆ ಇರುವಂಥ ದೇವಸ್ಥಾನ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ನೋಡಿ. ನೀವು ಕುಮಾರ ಪರ್ವತ ಅಂತ ಟ್ರಕ್ ಮಾಡ್ಲಿಕ್ಕೆ ಹೋಗ್ತಿರಲ್ವ, ಅಲ್ಲಿ ಹಿಂದೆ ಇದೆಯಲ್ಲ ಅದೇ ಕುಮಾರ ಪರ್ವತ ಅಂತ ಹೇಳ್ತವ್ರೆ ನೋಡಿ. ಸುಮಾರು ಅದನ್ನ ಹದಿನಾಲ್ಕು ಕಿಲೋಮೀಟ್ರ್ ನೀವು ಟ್ರಕ್ ಮಾಡ್ಬೇಕಾಗುತ್ತೆ ಒಂದು ಸೈಡು, ಅಂದರೆ ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ನಿಮ್ಗೆ ಒಂದು ಸೈಡ್. ಬನ್ನಿ, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ನಾನು, ದರ್ಶನಕ್ಕೆ ಹೋಗೋಣ ಬನ್ನಿ. ಓಂ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯಾಯ ನಮಃ. ಓಂ ಶ್ರೀ ವಾಸಕಿ ದೇವಾಯ ನಮಃ. ನೋಡಿ, ಇಲ್ಲಿ ಪೂಜೆ ಮುಗಿಸಿ ಇವಾಗ ಕುಮಾರಧಾರ ನದಿ ಇದೆ ಇಲ್ಲಿ ದೇವಸ್ಥಾನದ ಹತ್ರ, ಇಲ್ಲಿ ಬಂದ್ವಿ ನಾವು. ಇಲ್ಲಿ ಬಂದು ನೀರನ್ನು ಪ್ರದಕ್ಷಿಣೆ ಮಾಡ್ಕೊಂಡು ಸ್ವಲ್ಪ ಹಾಗೆ ನೋಡಿ ಅಲ್ಲಿ ಕಲ್ಲಿಡ್ತಾರೆ ನೋಡಿ. ನೋಡಿ ಅಲ್ಲಿ ಕಲ್ಲನ್ನು ಇಟ್ಟಿದ್ದಾರೆ, ನಾವು ಹಾಗೆ ಇಡೋಣ, ಒಂದು ಹರಕೆ ಮಾಡ್ಕೊಳ್ಳೋಣ. ನಾನು ಕಟ್ಟಿದ ಪಿರಮಿಡ್ ನೋಡಿ, ಇದೆ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಒಳಗಡೆ ವಿಡಿಯೋ ಮಾಡುವಾಗಿಲ್ಲ, ಒಳಗಡೆ ದೇವಸ್ಥಾನದ ಒಳಗಡೆ ನೋಡ್ಕೊಳ್ಳಿ. ಓಂ ಸುಬ್ರಹ್ಮಣ್ಯ ನಮಃ. ಇದು ನೋಡಿ ಸುಬ್ರಹ್ಮಣ್ಯನ ರಥ. ನಂದು ಪೂಜೆ ಆಯಿತು, ದರ್ಶನ ಆಯಿತು, ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ ನಾನು. ಎಕ್ಸಿಟ್ ಹೊರಗಡೆ ನೋಡಿ, ಹೊರಗಡೆ ಹೀಗಿದೆ ಸಭಾಂಗಣ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ. ದೇವಸ್ಥಾನದ ಸುತ್ತಲೂ ನೋಡಿ ಇಲ್ಲೆಲ್ಲ ಪ್ರಸಾದ ಕೌಂಟ್ರ್ ಇದೆ, ನೀವು ಟಿಕೆಟ್ ತಗೊಂಬಂದು ಇಲ್ಲಿ ಪ್ರಸಾದ ತಗೋಬೋದು. ನೋಡಿ ಇಲ್ಲೇ ನೀವು ಒಳಗಡೆ ಹೋಗೋದು, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಒಳಗಡೆ ಹೋಗೋದು ಇಲ್ಲೇ. ಬಟ್ ಒಳಗಡೆ ವಿಡಿಯೋ ಮಾಡುವಾಗಿಲ್ಲ ದೇವಸ್ಥಾನದ ಒಳಗಡೆ. ನೋಡಿ ಇವಾಗ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಇಲ್ಲಿಂದ. ಕುಕ್ಕೆ ಸುಬ್ರಹ್ಮಣ್ಯ ಒಳಗಡೆಯಿಂದ ದೇವಸ್ಥಾನದ ಒಳಗಡೆಯಿಂದನೇ ಹೋಗ್ಬೋದು ಇಲ್ಲಿಂದ.
ನೋಡಿ, ಇದು ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗುವಂಥ ದಾರಿ. ನೀವು ಹೊರಗಡೆಯಿಂದನೂ ಬರ್ಬೋದು. ನಾನು ದೇವಸ್ಥಾನದ ಒಳಗಡೆಯಿಂದ ಬಂದೆ. ಅಲ್ಲಿ ಹತ್ರ ಆಗುತ್ತೆ ದೇವಸ್ಥಾನದ ಒಳಗಡೆಯಿಂದ ಬಂದರೆ. ನೀವು ಹೊರಗಡೆಯಿಂದನೂ ಬರ್ಬೋದು ನೋಡಿ. ಈ ಕಡೆಯಿಂದ ಈ ಕಡೆ, ಹೊರಗಡೆಯಿಂದ ಈ ಕಡೆ ದಾರಿ ಇದೆ ನೋಡಿ. ನೋಡಿ, ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಈ ಕಡೆ ಹೋಗ್ಬೇಕು. ಹಾಗೆ ಅನಗ ಅಭಯ ವಸತಿ ಗೃಹಕ್ಕೆ ದಾರಿ ಹಿಂಗೆ ನೇರವಾಗಿದೆ. ಸರ್ಪ ಸಂಸ್ಕಾರ ಯಾಗಶಾಲೆ ಈ ಕಡೆ ಇದೆ ನೋಡಿ. ಹಾಗೆ ಅನಗ ವಸತಿ ಗೃಹ ಇದೆ. ಸಪ್ ಸರ್ಪ ಸಂಸ್ಕಾರ ಏನಾರು ಮಾಡಿಸಿದ್ರೆ ನೀವು ಈ ಕಡೆ ಹೋಗ್ಬೇಕಾಗುತ್ತೆ. ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ನೀವು ನೋಡ್ತಿರಬಹುದು. ನಾನು ಆ್ಯಕ್ಚುಲಿ ಒಂದು ವಿಡಿಯೋ ಮಾಡಿದ್ದೀನಿ ಸುಬ್ರಹ್ಮಣ್ಯದು, ಅದನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡಿ ಆ ವಿಡಿಯೋನ. ಫುಲ್ ಇನ್ಫಾರ್ಮೇಷನ್ ಇದೆ ಅದರಲ್ಲಿ. ನೋಡಿ, ಇಲ್ಲಿಗಂತೂ ಸಾಕಷ್ಟು ಭಕ್ತಾದಿಗಳು ಬರ್ತಾರೆ. ರಾಜ್ಯ, ಹೊರ ರಾಜ್ಯ, ಹೊರ ದೇಶದಿಂದನೂ ಕೂಡ ಬರ್ತಾರೆ ಇಲ್ಲಿಗೆ. ಎಂತೆಂಥ ಸೆಲೆಬ್ರಿಟೀಸ್ ಕೂಡ ಬರ್ತಾರೆ ಇಲ್ಲಿ ಪೂಜೆ ಮಾಡಿಸ್ಲಿಕ್ಕೆ. ಎಂಥ ಪವರ್ಫುಲ್ ದೇವರು ಗೊತ್ತಾ? ಅಂದರೆ ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡ್ತಾನೆ, ಒಳ್ಳೆ ಇಷ್ಟಾರ್ಥಗಳನ್ನು. ನೋಡಿ, ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಸಿಕ್ಕಾಪಟ್ಟೆ ಸುಂದರವಾಗಿದೆ ಈ ಒಂದು ಸ್ಥಳ. ಇಲ್ಲಿ ಬಂದರೆ ಸಾಕಷ್ಟು ನಿಮಗೆ ಸ್ಥಳಗಳು ಸಿಗ್ತವೆ. ಅಂದರೆ ನೀವೇನಾದರೂ ಭಕ್ತಿಪೂರ್ವಕವಾಗಿ ಬಂದಿದ್ದರೆ ಭಕ್ತಿಪೂರ್ವಕವಾಗಿ ಇಲ್ಲಿ ನಮಿಸಿ ಹೋಗಿ. ಯಾಕಂದರೆ ಬೇರೆ ಏನು ಚಟುವಟಿಕೆಗಳನ್ನ ಮಾಡಬೇಡಿ ಇಲ್ಲಿ ಬಂದು ಹಾಗೀಗಂತ. ಯಾಕಂದರೆ ಭಕ್ತಿಯಿಂದ ಬಂದು ಭಕ್ತಿಯಿಂದ ಬೇಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ನಿಮಗೆ. ಈಗ ನೋಡಿ, ಇವಾಗ ಜನಗಳು ಸ್ವಲ್ಪ ಕಡಿಮೆ ಇದ್ದಾರೆ. ಯಾಕಂದರೆ ನನಗೆ ಅದು ಯಾವುದೋ ಜಾತ್ರೆ ಇತ್ತು, ಅದು ಹೇಳ್ತೀನಿ ನಾನು, ಅದು ನನಗೆ ಹೆಸರು ಬರ್ತಿಲ್ಲ, ಅಲ್ಲಿ ಹೋಗಿ ಹೇಳ್ತೀನಿ. ಜಾತ್ರೆ ಇದೆ, ರಾತ್ರಿ ತೋರಿಸಿದ್ನಲ್ಲ ನಿಮಗೆ, ಅದೇ ಜಾತ್ರೆ. ಇಲ್ಲಿ ನೋಡಿ, ಇಲ್ಲಿ ಆದಿ ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರ ಬಂದ್ವಿ ನಾವು, ಅಲ್ಲಿಗೆ ಹೋಗೋಣ. ನೋಡಿ, ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಇಲ್ಲಿದೆ. ಇದು ನದಿ ಹೆಸರು ಎಂತ ಮಾರಿ ನನಗೆ ಬರಲ್ಲ. ಮೇ ಬಿ ಇದು ಸೌಪರ್ಣಿಕ ನದಿಯ ಗೊತ್ತಿಲ್ಲ. ಇಲ್ಲಿ ಪುಷ್ಪೋದ್ಯಾನ ಇದೆ, ಆಮೇಲೆ ಹೋಗೋಣ ಇಲ್ಲಿಗೆ. ಇವಾಗ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲೇ ಇದೆ ನೋಡಿ, ಆದಿ ಸುಬ್ರಹ್ಮಣ್ಯ ದೇವಾಲಯ.
ಇಲ್ಲಿ ನಾವೊಂದು ಸುತ್ತು ಹಾಕಿ ಬಂದ್ಬಿಡೋಣ. ನಾವು ಸುತ್ತು ಹಾಕಿ ಹೊರಟ್ವಿ ನೋಡಿ. ಹೀಗೆ ಸುತ್ತಾಡ್ಕೊಂಡು ಹೋಗ್ಬೇಕು. ಸೇವಾ ಕೌಂಟರ್ ಇದು ಆದಿಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ. ಈಗ ನೋಡಿ, ಇಲ್ಲೇ ನದಿ ಇದೆ. ನಿಮಗೆ ನೋಡಿ ಎಷ್ಟೊಂದು ಸುಂದರವಾದ ಒಂದು ದೃಶ್ಯ ಕಾಣುತ್ತೆ. ಕಲ್ಲನ್ನು ಹೇಗೆ ಪಿರಮಿಡ್ ಥರ ಕಟ್ಟಿದ್ದಾರೆ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಹೀಗೆ ಕಟ್ಟಿದ್ರೆ ನಿಮ್ಮ ಹರಕೆ ಕಟ್ಕೊಂಡ್ರೆ ಆಗುತ್ತನ್ನೋ ನಂಬಿಕೆ ಇಲ್ಲಿನವ್ರದ್ದು, ಇಲ್ಲಿಗೆ ಬರುವಂಥ ಭಕ್ತಾದಿಗಳದ್ದು. ನೀವು ಹೀಗೆ ಕಲ್ಲನ್ನು ಪಿರಮಿಡ್ ಥರ ಕಟ್ಬಿಟ್ಟು ನಿಮ್ಮ ಹರಕೆ ಹರಕೆನ ಹೇಳಿದರೆ ಅದು ನೆರವೇರಿದಾಗ ಬಂದು ಇಲ್ಲಿ ಆ ಒಂದು ಪಿರಮಿಡ್ನ ಕೆಡವಬೇಕಂತ ಒಂದು ನಂಬಿಕೆ ಇದೆ. ಆ ನಂಬಿಕೆ ಎಲ್ಲರಿಗೂ ನಿಜ ಆಗಲಿ. ಓಂ ವಾಸುದೇವಾಯ ನಮಃ. ದೇವರ ದರ್ಶನಕ್ಕೆ ದಾರಿ, ನಾವು ಹೀಗೆ ಹೋಗ್ಬೇಕು ನೋಡಿ. ದೇವರ ದರ್ಶನಕ್ಕೆ ದಾರಿ. ಒಳಗಡೆ ವಿಡಿಯೋ ಮಾಡಬಾರ್ದು, ಆ್ಯಕ್ಚುಲಿ ದೇವರನ್ನ ತೋರಿಸ್ಬಾರ್ದು, ದಯವಿಟ್ಟು ಕ್ಷಮಿಸಿ. ನೋಡಿ, ಆದಿ ಸುಬ್ರಹ್ಮಣ್ಯ ಪುಷ್ಪೋದ್ಯಾನ. ನಾನು ಇವಾಗ ಒಳಗಡೆ ಹೋಗ್ತೀನಿ ನೋಡಿ. ನೋಡಿ, ಇಲ್ಲಿ ನಿಮಗೆ ಕಾಣಸಿಗುತ್ತೆ ಆದಿಶೇಷ. ನೋಡಿ, ಇದೇ ನೋಡಿ ಆ ಆದಿ ಸುಬ್ರಹ್ಮಣ್ಯ ಪುಷ್ಪೋದ್ಯಾನ. ತುಂಬ ಸಲ ಬಂದಿದ್ದೀನಿ ಇಲ್ಲಿಗೆ. ನೋಡಿ, ನಿಮಗೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ದಯವಿಟ್ಟು ಅದನ್ನು ನೋಡಿ. ಅದರಲ್ಲಿ ತುಂಬ ಮಾಹಿತಿ ಇರುತ್ತೆ ಈ ಕುಕ್ಕೆ ಸುಬ್ರಹ್ಮಣ್ಯ ಬಗ್ಗೆ. ಹಾಗೆ ನಾನು ಈ ಕಡೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಎರಡು, ಇಲ್ಲಿ ಯಕ್ಷಗಾನ ಒಂದು ಭಂಗಿಯ ಎರಡು ಚಿತ್ರಗಳು ತುಂಬ ಸುಂದರವಾಗಿ ಕಾಣ್ತಿದೆ. ಹಾಗೆ ಇಲ್ಲಿ ಹೋದರೆ ಬಸವಣ್ಣ ಹಾಗೆ ಶಿವನ ಸ್ಟ್ಯಾಚು ಕಾಣುತ್ತೆ, ನಂದಿ ಹಾಗೆ ಶಿವನ ಸ್ಟ್ಯಾಚು ಕಾಣುತ್ತೆ. ನೋಡಿ, ಎಷ್ಟು ಅದ್ಭುತವಾಗಿ ಇರುವಂಥ ಒಂದು ಸ್ಟ್ಯಾಚು ಇದು. ಕಟ್ಟೆಗಳ ಮೇಲೆ ಹತ್ತಬೇಡಿ ನೋಡಿ. ಓಹ್, ಬ್ಯೂಟಿಫುಲ್ ಅಲ್ವಾ? ಇದು ಒಂದು ಪಾರ್ಕ್ ಇದು. ನೀವು ಆರಾಮಾಗಿ ಬಂದು ಇಲ್ಲಿ ರೆಸ್ಟ್ ಮಾಡ್ಬೋದು, ಆರಾಮಾಗಿ ನೆರಳಲ್ಲಿ ಕುತ್ಕೊಂಡು ಇಲ್ಲಿ ಸ್ವಲ್ಪ ಸಮಯ ಕಾಲ ಕಳಿಬೋದು ಇಲ್ಲಿ ಬಂದರೆ. ಇಲ್ಲಿ ಈ ಪಾರ್ಕ್ ಬಿಟ್ಟರೆ ಮತ್ತೇನಿಲ್ಲ. ಹಾಗೆ ನಿಮ್ಗೆ ಇಲ್ಲಿ ತೋರಿಸ್ತಾನೆ. ಇಲ್ಲಿಂದ ಹೋದರೆ ನೋಡಿ ಈ ಕಡೆ
ಹಿಂಗ ಹೋಗಿ ಹಿಂಗ್ ಬರ್ಬೇಕ ಇದ್ರಕನ.
ಸರ್ಪ ಸಂಸ್ಕಾರ ಯಾಗ ಮಾಡ್ತಾರಲ್ವ, ಆ ಒಂದು ಸ್ಥಳ ಇದೆ. ಸರ್ಪ ಸಂಸ್ಕಾರ ಮಾಡೋದು ಇಲ್ಲೇ ನೋಡಿ, ಇದೇ ಸ್ಥಳದಲ್ಲಿ ಸರ್ಪ ಸಂಸ್ಕಾರ ಮಾಡೋದು. ನೀವು ನೋಡಿ, ಇಲ್ಲಿ ಪಾರ್ಕ್ ಹತ್ರನೇ ಇದೆ. ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರ್ತಿರಲ್ವ, ಅಲ್ಲೇ ಇದೆ ಸರ್ಪ ಸಂಸ್ಕಾರ ಯಾಗಶಾಲೆ ಅಂತ ಇದೆ. ಇದೆ ನೋಡಿ, ಅದು ಗೊತ್ತಾಯ್ತಲ್ವ, ಇಲ್ಲಿ ಪಾರ್ಕ್ ಹತ್ರನೇ ಇದೆ. ಇಲ್ಲಿ ಎರಡು ಜಿಂಕೆಗಳಿದೆ ಕ್ಯೂಟಾಗಿ. ಹಾಗೆ ನೀವು ಆರಾಮಾಗಿ ಈ ಪಾರ್ಕನ್ನು ಸುತ್ತರಿಬೋದು. ತುಂಬ ಸುಂದರವಾಗಿದೆ, ಕ್ಯೂಟಾಗಿದೆ, ಚಿಕ್ಕದಾಗಿದ್ದರೂ ತುಂಬ ಸುಂದರವಾಗಿದೆ.
ಇದು ನೋಡಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರ್ತಕ್ಕಂಥ ಒಂದು ಅಂಗಡಿಗಳು. ಇಲ್ಲಿ ಎಲ್ಲ ಥರದ ಆಟೋಟ ಅಂದರೆ ಆಟೋ ಸಾಮಾನುಗಳು, ಹಾಗೆ ನಿಮಗೆ ಬೇಕಂತ ಮಸಾಲೆ ಸಾಮಾನುಗಳು, ಗೋಡಂಬಿ, ದ್ರಾಕ್ಷಿ ಎಲ್ಲದೂ ಕೂಡ ಡ್ರೈ ಫ್ರೂಟ್ಸ್ ಎಲ್ಲ ಒಳ್ಳೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ, ಹಾಗೆ ಒಳ್ಳೆ ಕ್ವಾಂಟಿಟಿ ಸಿಗುತ್ತೆ, ಕಡಿಮೆ ರೇಟಲ್ಲಿ ಸಿಗುತ್ತೆ. ನೋಡಿ, ನಾನು ಇವಾಗ ಜಾತ್ರೆಯಲ್ಲಿ ಓಡಾಡ್ತಾ ಇದ್ದೀನಿ. ಒಂಥರ ಜಾತ್ರೆ ಫೀಲಿಂಗ್ ಆಗುತ್ತೆ ಅಲ್ಲಿಗೆ ಹೋದರೆ ಒಳಗಡೆ. ಹಾಗೆ
ಹಾಗೆ ನೋಡಿ, ಇಲ್ಲಿ ರಥಗಳು ಇದೆ ನೋಡಿ ಎರಡು. ನಿನ್ನೆ ಮೊನ್ನೆ ಜಾತ್ರೆ ನಡೆದಿದೆ, ಅವಾಗ ತುಂಬಾನೇ ಇಲ್ಲಿ ಜಾತ್ರೆ ನೆರವೇರಿದೆ, ತುಂಬಾನೇ ರಶ್ ಇತ್ತು. ಬಟ್ ಇವತ್ತಿಲ್ಲ ಅಷ್ಟೊಂದು. ನೋಡಿ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾನು ಹಿಂದ್ಗಡೆ ನಾನು ಪೂಜೆ ಮುಗಿಸಿ ಇವಾಗ ಹೊರಡ್ತಾ ಇದ್ದೀನಿ. ನೋಡಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಯಾಕೆ ಬರ್ತಾರಂತಂದ್ರೆ ಭಕ್ತಾದಿಗಳು ಹೆಚ್ಚಿಗೆ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಲಿಕ್ಕೆ. ಮುಖ್ಯವಾಗಿ ಇಲ್ಲಿ ನಾಗದೇವತೆ ನೆಲೆಸಿದ್ದಾನೆ, ಅಂದರೆ ಸುಬ್ರಹ್ಮಣ್ಯ, ಹಾಗೆ ವಾಸುಕಿ ದೇವರ ಇಲ್ಲಿ ನೆಲೆಬೀಡು ಇದು. ಅಲ್ಲಿ ಬಿಲದ್ವಾರ ಅಂತ ಇದೆ, ಅದ್ರ ಬಗ್ಗೆ ನಾನು ನೈಟ್ ತಿಳಿಸ್ಕೊಟ್ಟಿದ್ದೆ. ಇವಾಗ ಅಲ್ಲಿ ಹೋಗಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ. ಅದೇ ದಾರಿಲಿ ಹೋಗ್ತಾ ಇದ್ದೀನಿ ನಾನು, ಅಲ್ಲೇ ಹೋಗಿ ಅದನ್ನ ಮತ್ತೊಮ್ಮೆ ನಿಮ್ಗೆ ತೋರಿಸ್ತೀನಿ. ಈಗ ನೋಡಿ, ಹೆಚ್ಚಿನದಾಗಿ ಇಲ್ಲಿ ಭಕ್ತಾದಿಗಳು ಯಾಕೆ ಬರ್ತಾರಂತಂದರೆ ತಮ್ಮ ದೋಷಗಳಾಗಲಿ, ತಮ್ಮ ಇಷ್ಟಾರ್ಥಗಳು, ಮದುವೆ ಆಗಿಲ್ಲ, ಹಾಗೆ ಮಕ್ಕಳಾಗಿಲ್ಲ, ಏನಾರ ನಾಗದೋಷ ಇದ್ದರೆ ಅದನ್ನ ಆಶ್ಲೇಷ ಬಲಿ ಹಾಗೆ ನಾಗಪೂಜೆ ಮಾಡಿ ಅದನ್ನು ಪರಿಹಾರ ಮಾಡುವಂಥ ಒಂದು ಸ್ಥಳ ಇದು, ಒಂದು ಪುಣ್ಯ ಸ್ಥಳ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಸರ್ಪ ಸಂಸ್ಕಾರವೂ ಕೂಡ ನಡೆಯುತ್ತೆ, ಅದನ್ನು ಕೂಡ ಮಾಡಿಸ್ತಾರೆ. ಇದೆಲ್ಲ ನಾನು ಆಲ್ರೆಡಿ ತೋರಿಸಿದೆ ನಿಮಗೆ. ನೋಡಿ, ಈ ಒಂದು ಸ್ಥಳಕ್ಕೆ ಬನ್ನಿ, ತುಂಬಾ ಒಂದು ಪುಣ್ಯ ಸ್ಥಳ ಅಂತ ಹೇಳ್ಬೋದು. ಇಲ್ಲಿ ಇಲ್ಲಿಗೆ ಬಂದರೆ ನಿಮ್ಮ ಏನೇನು ದೋಷಗಳಿದೆ ಎಲ್ಲ ಪರಿಹಾರ ಆಗುತ್ತೆ. ನಾನು ಬಂದಿದ್ದೀನಿ, ಪೂಜೆ ಮಾಡಿಸಿದ್ದೀನಿ ಆಲ್ರೆಡಿ. ಈಗ ನಾನು ಹೊರಟಿದ್ದೀನಿ ನಮ್ಮನೆಗೆ, ಇಲ್ಲಿ ಪೂಜೆ ಮುಗಿಸಿ.
ನೋಡಿ ಸ್ನೇಹಿತರೆ, ಮುಖ್ಯವಾಗಿ ನಿಮಗೆ ಕುಕ್ಕೆ ಸುಬ್ರಹ್ಮಣ್ಯ ಒಂದು ಕತೆ ಎಲ್ಲಿಂದ ಪ್ರಾರಂಭವಾಗುತ್ತೆ, ಇದು ಮುಖ್ಯವಾದ ಪಾತ್ರ ವಹಿಸುತ್ತೆ ಈ ಒಂದು ಸ್ಥಳ. ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿದೆ ನೋಡಿ, ಇದೇ ಒಂದು ಸ್ಥಳ ಅದು. ಇಲ್ಲಿ ನಾಗರ ಕಲ್ಲಿದೆ ದೊಡ್ಡದಾಗಿ ನೋಡಿ. ಇದು ಬಿಲ್ವ ದ್ವಾರ ಅಂತ ಇದ್ರ ಹೆಸರು. ಇಲ್ಲಿ ನೋಡಿ, ಇದು ಯಾಕಪ್ಪ ಇದನ್ನ ಇಲ್ಲಿ ಬಿಲ್ವದ್ವಾರ ಅಂತ ಕರೀತಾರೆ, ಯಾಕೆ ಇಷ್ಟೊಂದು ಫೇಮಸ್ ಅಂತಂದ್ರೆ, ಆ ಅಂದ್ರೆ ಸ್ಕಂದ ಪುರಾಣಗಳಲ್ಲಿ ಹೇಳಿದ ಪ್ರಕಾರ ಸರ್ಪರಾಜ ಅಂದ್ರೆ ನಾಗರಾಜ ಗರುಡನ ದಾಳಿಗೆ ತಪ್ಪಿಸ್ಕೊಂಡು ತಮ್ಮ ಪ್ರಾಣನ ಉಳಿಸ್ಕೊಂಡ್ಲಿಕ್ಕೆ ಈ ಒಂದು ಬಿಲದಲ್ಲಿ ಸೇರ್ಕೊಂತಂತೆ. ದ್ವಾರ ಅಂದ್ರೆ ಆ ಬಿಲ ಅಂತಂದ್ರೆ ಇಲ್ಲಿ ಒಬ್ಬರು ಶಕ್ತರು ಕೂಡ ಇರ್ತಾರೆ. ಅಲ್ಲಿ ಆ ಸರ್ಪ ಏನಿದೆ ವಾಸುಕಿ ಇಲ್ಲಿ ಈ ಒಂದು ಬಿಲದಲ್ಲಿ ಅಂದ್ರೆ ಗುಹೆಯಲ್ಲಿ ಸೇರ್ಕೊಂತಾರಂತೆ. ನಂತರ ವರ್ಷಾನುಗಟ್ಲೆ ಶಿವನ ಧ್ಯಾನ ಮಾಡ್ತಾರಂತೆ ಈ ಒಂದು ಬಿಲದಲ್ಲಿ, ಈ ಒಂದು ಗುಹೆಯಲ್ಲಿ. ಹಾಗೆ ಶಿವನ ಆಜ್ಞೆಯ ಮೇರೆಗೆ ಷಣ್ಮುಖನು ಆ ವಾಸುಕಿಗೆ ದರ್ಶನ ಕೊಡ್ತಾರಂತೆ. ವಾಸುಕಿಗೆ ದರ್ಶನ ಕೊಟ್ಟು ಅವನನ್ನ ಕಾಪಾಡಿ ವಾಸುಕಿಯ ಜೊತೆಗೆ ಇಲ್ಲೇ ಷಣ್ಮುಖನು ಸುಬ್ರಹ್ಮಣ್ಯನಾಗಿ ಇಲ್ಲೇ ನೆರೆ ಊರ್ತಾನೆ. ಆದ್ರಿಂದ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಅಂತ ಹೆಸರು ಬಂತು ಈ ಒಂದು ಸ್ಥಳಕ್ಕೆ. ಇದು ಒಂದು ಪುಣ್ಯ ಸ್ಥಳ. ಇದು ಒಂದು ವಿಶೇಷವಾದ ಅಂದ್ರೆ ಮುಖ್ಯವಾದ ಪಾತ್ರ ವಹಿಸುತ್ತೆ ಈ ಒಂದು ಕುಕ್ಕೆ ಸುಬ್ರಹ್ಮಣ್ಯ ಒಂದು ಸ್ಥಳಕ್ಕೆ, ಸ್ಥಳ ಪುರಾಣಕ್ಕೆ. ನೀವು ನೋಡ್ಬೋದು, ನೀವೇನಾದ್ರೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ರೆ ಈ ಒಂದು ಸ್ಥಳನ ಭೇಟಿ ಮಾಡದೆ ಹೋಗ್ಬೇಡಿ. ಯಾಕಂದ್ರೆ ಮೇನು ಇಲ್ಲಿನ ಸ್ಟಾರ್ಟ್ ಆಗೋದು ಈ ಕುಕ್ಕೆ ಸುಬ್ರಹ್ಮಣ್ಯ ಒಂದು ಕತೆ, ಅದಕ್ಕೋಸ್ಕರ ಹೇಳ್ತಿರೋದು. ನನಗಂತೂ ತುಂಬ ಖುಷಿ ಆಯ್ತು. ಕೆಳಗಡೆ ಬಿಡ್ತಾ ಇಲ್ಲ ಆ್ಯಕ್ಚುಲಿ, ಎಲ್ಲ ಕೆಳಗಡೆ ಹೋಗ್ಬಾರ್ದು. ಇಲ್ಲಿ ಪೂಜಾರಿಗಳು ಮಾತ್ರ ಹೋಗೋದು, ಅರ್ಚಕರು ಯಾರಾದ್ರೂ ಹೋಗ್ತಾರೆ ಅಷ್ಟೇ ಪೂಜೆ ಮಾಡ್ಲಿಕ್ಕೆ. ಕೆಳಗಡೆ ಯಾರಿಗೂ ಕೂಡ ಅಲೌ ಇಲ್ಲ. ನೋಡಿ, ಇನ್ ಇಷ್ಟು ಕತೆ ಇದೆ ಇಲ್ಲಿ. ವಾಸಕಿ ದೇವರಿಗೆ ಪೂಜೆ ಮಾಡಿದ್ರೆ ಸುಬ್ರಹ್ಮಣ್ಯ ದೇವರಿಗೆ ಪೂಜೆ ಮಾಡಿದಷ್ಟು ಸಮ ಅಂತೆ. ಅದಕ್ಕೆ ಓಂ ಶ್ರೀ ವಾಸಕಿ ಹಾಯ ನಮಃ, ಓಂ ಶ್ರೀ ವಾಸಕಿ ದೇವಾಯ ನಮಃ, ಓಂ ಶ್ರೀ ನಾಗರಾಜಾಯ ನಮಃ, ಓಂ ಶ್ರೀ ಸರ್ಪರಾಜಾಯ ನಮಃ ಅಂತ ಬೇಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಒಂದು ಸರ್ಪದೋಷ ಆಗಲಿ ನಾಗದೋಷ ಆಗಲಿ ಖಂಡಿತವಾಗ್ಲೂ ಬಗೆಹರಿಸುತ್ತೆ. ನಾನು ಇಲ್ಲಿಗೆ ಬಂದಿದ್ದೆ, ತುಂಬ ನಾನು ತುಂಬ ಸಲ ಬಂದಿದ್ದೀನಿ, ಬಟ್ ಇಲ್ಲಿ ನೋಡಿರಲಿಲ್ಲ. ಇದೇ ಫಸ್ಟ್ ನೋಡ್ತಿರೋದು. ನೀವು ಬಂದರೆ ಇದನ್ನು ಮಾತ್ರ ಮಿಸ್ ಮಾಡ್ಕೊಬೇಡಿ. ಈ ಒಂದು ಬಿಲದ್ವಾರ ಎಲ್ಲಿ ಬರುತ್ತೆ ಅಂತಂದರೆ, ನೀವು ಬಸ್ ಸ್ಟ್ಯಾಂಡ್ಗೆ ಇಳಿತಾರ, ಬಸ್ ಸ್ಟ್ಯಾಂಡ್ ಇಳಿತಾ ನೀವು ಹಿಂದ್ಗಡೆ ಬನ್ನಿ, ಒಂದೇ ಕೇವಲ ಒಂದು ಐನೂರು ಮೀಟ್ರ್ ಆಗುತ್ತೆ ಅಷ್ಟೇ. ನೀವು ಹಿಂದೆ ಬಂದರೆ ಐನೂರು ಮೀಟ್ರ್ ಕೂಡ ಆಗಲ್ಲ, ಇನ್ನೂ ಹತ್ರ ಆಗುತ್ತೆ ಈ ಕಡೆ ಬಂದರೆ. ಈ ಕಡೆ ನೀವು ಸ್ನಾನ ಮಾಡೋಕೆ ಹೋಗ್ತಿರಲ್ವ, ಕುಮಾರಧಾರ ನದಿ ಇದೆಯಲ್ಲ, ಅಲ್ಲಿಂದನೂ ಕೂಡ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ಈ ಒಂದು ಸ್ಥಳನ ಮಿಸ್ ಮಾಡ್ಕೋಬೇಡಿ ಯಾವುದೇ ಕಾರಣಕ್ಕೂ. ನೋಡಿ, ನಾನು ಇವಾಗ ರೂಮಿಗೆ ಹೊರಟಿದ್ದೀನಿ.
ಈಗ ರೂಮಿಗೆ ಹೋಗಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡೋಣ ಹೊರಗೆ. ಬನ್ನಿ, ಆ ರೂಮ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ಇವಾಗ. ರೂಮು ಇಲ್ಲೇ ಮಾಡಿದ್ದು, ನಡು ತೋಟ ಅಂತ ಇದೆ. ಅವ್ರ ಹೆಸರು ಗಿರಿಧರ್ ಅಂತ ಹೆಸರು. ಅವ್ರಿಗೆ ಬೇಕಾದ್ರೆ ಫೋನ್ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ನೀವು ಫ್ರೀ ಬುಕ್ಕಿಂಗ್ ಕೂಡ ಮಾಡ್ಬೋದು. ನೋಡಿ, ಇದು ಒಂಥರ ಹೋಮ್ ಸ್ಟೇ ಇದ್ದಾಗಿದೆ, ಹಾಗೆ ಹೋಮ್ಲಿ ಫೀಲ್ ಆಗುತ್ತೆ ಇಲ್ಲಿಗೆ ಬಂದರೆ. ನೋಡಿ, ಚೆನ್ನಾಗಿದೆ. ಇದೇ ನನ್ನ ರೂಮ್. ನನ್ನ ಬಟ್ಟೆ ಎಲ್ಲ ಹಾಕಿದ್ದೀನಿ ನೋಡಿ. ಇದು room, single room, three hundred rupees ಇದು. ಇಷ್ಟಿರುತ್ತೆ ನೋಡಿ, ಆರಾಮಾಗಿ ಸಿಂಗಲಾಗಿ ಆರಾಮಾಗಿ ಇದು ಮಾಡ್ಬೋದು. ನೀವು ಡಬಲ್ ಬಂದರೆ ಅವ್ರ ಹತ್ರ ಮಾತಾಡ್ಕೋಬೇಕು. ಇದರಲ್ಲಿ ಡಬಲ್ ಇಬ್ಬರು ಕೂಡ ಮಲಗ್ಬೋದು ಇಲ್ಲಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.